ಮೂರು ಸಾವಿರ ರೂಪಾಯಿ ರೇಟ್ ಕೊಡತ್ತಿರ ಇವತ್ತು ನಾವನಿ ಹಳ್ಳಿ ಕ್ರಾಸ್ ಇವತ್ತು ಅಂಬೇಡ್ಕರ್ ಸರ್ಕಲ್ದಲ್ಲಿ ಇವತ್ತು ಪ್ರತಿಭಟನೆ ಮಾಡೋ ಉದ್ದೇಶ ಏನಪ್ಪಾ ಅಂತಂದ್ರೆ ಸುಮಾರು ಹದಿನೈದು ದಿವಸದಿಂದ ನಿರಂತರವಾಗಿ ಕಬ್ಬು ಕಾರ್ಖಾನೆ ಮಾಲೀಕರ ಕಬ್ಬಿಣ ಬೆಲೆ ನಿಗದಿ ಮಾಡ್ರಿ ಕಾರ್ಖಾನೆ ಪ್ರಾರಂಭ ಮಾಡ್ರಿ ಅಂತೇಳಿ ನಾವೆಲ್ಲ ಹೋರಾಟ ಮಾಡೋದು ಇವತ್ತು ಕಾರ್ಖಾನೆ ಮಾಲೀಕರು ಇಲ್ಲಿವರೆಗೆ ಕಬ್ಬಿಣ ಬೆಲೆಯನ್ನು ಘೋಷಣೆ ಮಾಡಲಿಲ್ಲ ಇವತ್ತಿಲ್ಲಿ ಮಹಾರಾಷ್ಟ್ರ ಪಕ್ಕದ ಅಮೀದ್ವಾಡ್ ಕಾರ್ಖಾನೆ ಅವರ ಸುಮಾರ ಇಲ್ಲೇ ಕರ್ನಾಟಕ ರೈತರಿಗೆ ಒಂದು ನೂರು ಕಿಲೋಮೀಟರ್ ಕಬ್ಬು ಹೋಯ್ತಾರು ಮೂರ್ ಸಾವಿರದ ನಾಲ್ಕು ನೂರ ಹತ್ತು ರೂಪಾಯಿ ನಾವು ಅಡ್ವಾನ್ಸ್ ಕೊಡ್ತು ಆಮೇಲೆ ಅಲ್ಲಿ ಇರ್ತಕ್ಕಂಥ ಕಾರ್ಖಾನೆಗಳು ಜಾಸ್ತಿ ನೂರು ಕೋಟಿ ಕೂಡ ಕೊಡ್ತು ಅಂತೇಳಿ ಈಗ ನಾವು ನಿನ್ನೆ ಕರ್ನಾಟಕದ ಕಬ್ಬು ಅವ್ರಿಗೆ ಅವಕಾಶ ಮಾಡಿ ಸ್ವಾಗತ ಮಾಡಿ ಕೊಟ್ಟು ಇಲ್ಲಿ ಇರ್ತಕ್ಕಂಥ ಕಾರ್ಖಾನೆ ಮಾಲೀಕರು ನೀವು ಬರೀ ಇಪ್ಪತ್ತು ಕಿಲೋಮೀಟರ್ ದ ಕಬ್ಬು ಹೋದ ಮೂರ್ ಸಾವಿರದ ಐದನೂರು ರೂಪಾಯಿ ಅಡ್ವಾನ್ಸ್ ಕೊಡಕ್ಕೆ ಏನ್ ಬೇಣೆ ಹಾಕೈತಿ ನಿಮ್ಗ ಇವತ್ತ ಅರ್ಥ ಮಾಡ್ಕೋಬೇಕು ರೈತರ ಮೇಲೆ ಚೆಲ್ಲಾಟ ಆಡೋದು ರೈತರ ಮೇಲೆ ಗೋರಿ ಮೇಲೆ ರಾಜಕಾರಣ ಮಾಡೋದು ನಾವು ನಮ್ಮ ಬದುಕಿನ ಕೊಂದ ತಾವು ಶ್ರೀಮಂತ ಆಗ್ತಕ್ಕ ನಮ್ಮ ಒಂದು ಶ್ರೀಮಂತರಾದ್ರೆ ಇವತ್ತು ನಿಮ್ಗೆ ಎಂದೂ ಕೂಡ ಇವತ್ತು ದೇವರು ಮೆಚ್ಚೋದಿಲ್ಲ ನಿಮ್ಮನ್ನು ಕೂಡ ಇವತ್ತು ಹಿಂದಿಲ್ಲ ನಾಳೆ ಪರಿಸ್ಥಿತಿ ಕೆಡ್ತೈತಿ ಅದಕ್ಕಾಗಿ ಅರ್ಥ ಮಾಡ್ಕೊಂಡ ಈ ಸಲ ಮೂರ್ ಸಾವಿರದ ಐದ್ನೂರು ರೂಪಾಯಿ ತಕ್ಷಣ ನೀವು ಹೇಳು ಒಂದ್ ಒಳಗಾಗಿ ಏನಾರು ಘೋಷಣೆ ಮಾಡದೆ ಹೋದ್ರ ಒಂದ್ ತಾರೀಕು ಇಡೀ ಹದಿನಾಲ್ಕು ತಾಲೂಕದಾಗ ರಾಜ್ಯ ಹೆದ್ದಾರಿ ಇರ್ಲಿ ರಾಷ್ಟ್ರೀಯ ಹೆದ್ದಾರಿ ಇರ್ಲಿ ಇವತ್ತು ಲಕ್ಷಾಂತರ ಜನ ಕಬ್ಬು ಬೆಳೆಗಾರ ಬೀದಿಗೆ ಬಂದು ಹೋರಾಟ ಮಾಡಬೇಕಾಗ್ತದೆ ಇವತ್ತು ಒಂದು ಬೆಂಬಲ ಬೆಲೆ ಬೇಕಾಗೈತಿ ಇಲ್ಲ ಬಂದ್ರೆ ನಾವು ಸಾಧ್ಯ ಇಲ್ಲ ನಿನ್ನೆ ದಿವಸ ಈಗ ನಮ್ಮ ಅಧ್ಯಕ್ಷ ಒಂದು ಕೈತ್ರಿ ಉದಾರ ಕೆಂಪು ನಾಡುತ್ತೆ ಅಂತ ಹೇಳಿ ಅಷ್ಟು ತಾಸು ಪಟ್ಕೊಂಡ ನಾವು ಬಂದೀವಿ ಇಲ್ಲಿ ಯಾರು ಸಂಬಂಧ ಬಂದಿವು ನಿಮ್ಮ ಸಂಬಂಧ ನಮ್ಮ ಕುಟುಂಬಕ್ಕಾಗಿ ಬಂದಿವಿ ನಾವು